ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Shree Adishakti Agri Informationಗೆ ಸ್ವಾಗತ. ಯಾರೆಲ್ಲ ಈ ಮೊದಲನೇದಾಗಿ ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದಾದಂತಹ ಕೃಷಿಗೆ ಸಂಬಂಧಪಟ್ಟ ಹಾಗೆ, ಕೃಷಿಯ ಒಂದು ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ನಾವು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೇವೆ. ಸೊ ಆದಷ್ಟು ಅದು ನಿಮಗೆ ಬಂದು ತಲುಪಲಿ. ಓಕೆ, ಇವತ್ತು ಯಾವೊಂದು ವಿಷಯದ ಬಗ್ಗೆ ನಾವು ವಿಡಿಯೋನ ಮಾಡ್ತಾ ಇದ್ದೇವೆ, ಆಲ್ರೆಡಿ ನಿಮಗೆ ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೋದು. ಸೊ 2024 ಮತ್ತು 25ನೇ ಸಾಲಿನ BSc ಅಗ್ರಿಗೆ ಬರುವಂತಹ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಪರೀಕ್ಷೆ ಪ್ರಾಕ್ಟಿಕಲ್ ಎಕ್ಸಾಮ್ ಅನೌನ್ಸ್ ಆಗಿದೆ. ಸೊ ಅದು ಯಾವ ದಿನಾಂಕದಂದು, ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ಮಾಡ್ಕೊಳ್ಬೇಕು, ಸೊ ಅಪ್ಲಿಕೇಶನ್ ನೀವು ಯಾವ ಎಕ್ಸಾಮ್ ಯಾವಾಗ, ಅದರದ್ದು ಮೆರಿಟ್ ಲಿಸ್ಟ್ ಯಾವಾಗ ಬಿಡ್ತಾರೆ, ನಿಮ್ಮದು ರಿಸಲ್ಟ್ ಯಾವಾಗ, ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ಕೊಡಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ. ಸೊ ಇದರ ಹಿಂದೆ ನಾನು ಒಂದು ಈ ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆಯೇ ಒಂದು ವಿಡಿಯೋ ಮಾಡಿದ್ದೆ. ಏನಂತಂದರೆ, ಈ ಒಂದು BSc agri ಮಾಡಬೇಕಂದ್ರೆ ನಿಮಗೆ ಒಂದು ಹೊಲ ಕಂಪಲ್ಸರಿ ಇರಲೇಬೇಕು ಅಂತೇಳಿ ನೀವೆಲ್ಲ ಅಂದ್ಕೊಂಡಿದ್ರಿ. ಸೊ ಹೊಲ ಇಲ್ಲದೆ ಇದ್ರೂ BSc agri ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಮಾಡಿದ್ದೇನೆ. ಸೊ ಅದೆಲ್ಲ ಯಾರೆಲ್ಲ ಹೋಗಿ ನೋಡಿಲ್ಲಲ್ಲ, ಆದಷ್ಟು ಬೇಗ ಹೋಗಿ ಆ ಒಂದು ವಿಡಿಯೋನ ನೋಡಿ. ಸೊ ಹೊಲ ಇಲ್ಲ ನಿಮ್ದು ಯಾವುದಾದ್ರೂ ಸ್ನೇಹಿತರದು ಅಥವಾ ಫ್ರೆಂಡಿಂದು ಹೊಲ ಇರೋಂಗಿಲ್ಲ. ಸೊ ಅವ್ರ ಹೊಲ ಇಲ್ಲ ಅಂತಂದ್ರೆ ನಮಗೆ BSc agri ಮಾಡೋಕೆ ಬರೋಂಗಿಲ್ಲ ಅಂತ ಅನ್ಕೊಂಡು ಕುಂತಿರ್ತಾರೆ. ಸೊ ಅವ್ರಿಗೆ ಅಷ್ಟ್ಲಾಗ ಹೋಗಿ ಆ ಒಂದು ವಿಡಿಯೋ ನೋಡನ್ರಿ. ಹೊಲ ಇಲ್ಲದೆ ಇದ್ರೂ ಅವರು ಅವರ ತಂದೆ ಅಥವಾ ತಾಯಿ ಬೇರೆದವ್ರ ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕತ್ತಿದ್ರೆ ಅವರು ಈ ಒಂದು BSc ಅಗ್ರಿನ ಬರಿಬೋದು. ಅವ್ರ ಹೊಲ ಇರಬೇಕಂತ ಏನಿಲ್ಲ. ಸೊ ಆ ಒಂದು ವಿಡಿಯೋನ ಮಾಡೀನಿ ಅವ್ರ ಸಂಬಂಧ ಅಂತನ. ಅದು ಭಾಳ ಉಪಯೋಗಕಾರಿ ಆದಂತಹ ಒಂದು ಮಾಹಿತಿ ಐತಿ. ಯಾರಿಗೆಲ್ಲ ಗೊತ್ತಿಲ್ಲ, ಆದಷ್ಟು ಬೇಗ ಹೋಗಿ ಆ ಒಂದು ವಿಡಿಯೋನ ನೋಡಿ. ಫಟಾಫಟಾಗಿ ನಾನು ಅದನ್ನು ಹೋಗಿ ಅಪ್ಲೋಡ್ ಮಾಡಿದ್ದೇನೆ ಆಲ್ರೆಡಿ. ಸೊ ಇವತ್ತಿನ ಒಂದು ವಿಷಯ ಬಂತಂದರೆ, ಈ ಒಂದು 2024-25ನೇ ಸಾಲಿನ ಪ್ರಾಕ್ಟಿಕಲ್ ಎಕ್ಸಾಮ್ ಅನೌನ್ಸ್ ಆಗೈತೆ ಆಲ್ರೆಡಿ. ನಿಮ್ದು ಈಗ ಮೊನ್ನೆನ PUC result ಬಂತೆ. ಸೊ ನೀವು PUC result ನೋಡ್ಕೊಂಡಿರಿ, ನಿಮ್ದೆಲ್ಲ ಚಲೋ ಆಗೈತಿ. ಬಟ್ ನೀವು ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. PUC ಎಕ್ಸಾಮ್ನಾಗಿಂದ ರಿಸಲ್ಟ್ ನಿಮ್ದು ಏನು ಕನ್ಸಿಡರ್ ಮಾಡೋಂಗಿಲ್ಲ. ಸೊ ನೀವು CET ಎಷ್ಟು ಚಂದ ಮಾಡ್ತೀರಿ ಮತ್ತು ಪ್ರಾಕ್ಟಿಕಲ್ ಎಕ್ಸಾಮ್ನಾಗ ಎಷ್ಟು ಚಲೋ ಮಾರ್ಕ್ಸ್ ತಗೋತೀರಿ, ಅದ್ರ ಮ್ಯಾಗ ನಿಮ್ಮದು BSc agri seat confirm ಆಕೈತಿ. ಸೊ ನೀವು ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಾನು 98 ಆಗಿಲ್ಲ, 99 ಆಗಿಲ್ಲ ಅಂತೇಳಿ. ಸೊ ನಿಮ್ದು ಎಷ್ಟು ಆಗೈತಲ್ಲ ಅಷ್ಟೇ ಸಾಕು, ಅಷ್ಟು ಚಲೋ ಕರೆಕ್ಟ್ ಅದ. ಈಗೇನು PUC ಮಾರ್ಕಸ್ನು ಏನು ಉಪಯೋಗ ಇಲ್ಲ. ಯಾಕಂತಂದ್ರೆ ಈ ಹಿಂದೆ ಅದ್ರ ವಿಲೇಜ್ ಅಕೌಂಟೆಂಟ್ ಅಂತೇಳಿ PUC Marcus ಮ್ಯಾಗ ಬಿಡ್ತಿದ್ರೆ, ಸೊ 99 ಆದ್ರೆ ಅದ್ರ ಮ್ಯಾಗ ಸೆಲೆಕ್ಷನ್ ನಡೀತಿತ್ತು. ಸೊ ಅದನ್ನು ತೆಗೆದೋಗೋದಾರೆ ಈಗ. ಇವಾಗ ಅದನ್ನು ವಿಲೇಜ್ ಅಕೌಂಟೆಂಟ್ ಅಂದರೆ ವಿಲೇಜ್, ಈಗ ಅದನ್ನು VI ಅಂತ ಮಾಡ್ಯಾರ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಅಂತ ಮಾಡ್ಯಾರ, VA ಅಂತೇಳಿ. ಸೊ ಅದನ್ನು KEAದವ್ರು ಎಕ್ಸಾಮ್ ನಡ್ಸತ್ತಾರೆ. ಸೊ ಅದು ಏನು ಉಪಯೋಗ ಆಗಿಲ್ಲ. ನೀವು ಯಾರೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ PUCನಾಗ ನಾನು ಕಡಿಮೆ ಆತಂತೇಳಿ. ಎಷ್ಟಾಗೈತಲ್ಲ ಅಷ್ಟೇ ನಮ್ದು ಅಂತ ತಿಳ್ಕೊಂಡು ಸುಮ್ಮನೆ ಮುಂದೆ ಹೋಗೋದು. CET exam ಏನೈತಲ್ಲ ಚಂದ ಮಾಡಿರಿ ಎಲ್ಲರೂ. ಆದಷ್ಟು CET result ಮ್ಯಾಗ ನಿಮ್ದು ಪೂರಾ ಏನು BSc agri ಮಾಡತ್ತೀರಿ ಆ ಸ್ಟೂಡೆಂಟ್ಗಳು ನಿಮ್ದು ಟೋಟಲ್ CET ಮ್ಯಾಗನ ನಿಂತೈತಿ. ಮತ್ತು CET ಜೊತೆ ಜೊತೆಗನ ನಿಮ್ದು ಪ್ರಾಕ್ಟಿಕಲ್ ಎಕ್ಸಾಮ್ ಏನಿರ್ತೈತಲ್ಲ ಅದು ಭಾಳ ಚಂದ ಓದ್ಕೋರಿ. ಇವೆರಡು ಎಕ್ಸಾಮ್ ನೀವು ಹೆಂಗೆ ಮಾಡ್ತೀರಿ, ನಿಮ್ದು PUC ಒಂದು ಕಡೆ ಆದ್ರೆ ಇವೆರಡು ಎಕ್ಸಾಮ್ ಒಂದು ಕಡೆ ಆಗ್ತೈತಿ. ಸೊ ಆದಷ್ಟು ಎಲ್ಲ ನನ್ನ BSc agri ಏನು ಕನಸು ಕಾಣತ್ತೀರಿ ಎಲ್ಲ ಸ್ಟೂಡೆಂಟ್ಗಳಿಗೂ ಹೇಳೋದು ಒಂದು, CET ಚಂದ ಮಾಡ್ಕೋರಿ. ಸೊ ನಿಮ್ಗೆ ನನ್ನ ಪ್ರಾಕ್ಟಿಕಲ್ ಎಕ್ಸಾಮ್ದು ಇನ್ಫಾರ್ಮೇಷನ್ ಕೊಡೋಕಂತ ಬಂದೀನಿ.
ಸೊ ಸ್ನಾತಕ ಪದವಿಗಳಿಗೆ ಕೃಷಿ ಕೋಟಾದಡಿ ಅಂದರೆ ನಿಮಗೆ 50% ಒಂದು ಕೋಟಾ ಇರ್ತೈತಿ ಅಗ್ರಿಕಲ್ಚರ್ ಹುಡುಗರಿಗೆ ಅಂತೇಳಿ ನಾನು ಅದಕ್ಕೆ ಹೇಳಿ ನಾನು ಅಗ್ರಿಕಲ್ಚರ್ ಹುಡುಗರು ಅಂತಂದ್ರೆ ನಮ್ಮದು ಹೊಲ ಇದ್ರೆ ಅಷ್ಟೇ ನಮಗೆ ಕೋಟಾ ಸಿಗ್ತೈತಿ ಅನ್ಕೊಳಕ್ಕೆ ಹೋಗಬೇಡ್ರಿ. ಹೊಲ ಇಲ್ಲದೆ ಇದ್ರೂ ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿ ಯಾರಾದ್ರೂ ಬೇರೆದವ್ರ ಹೊಲ್ದಾಗ ಕೆಲಸ ಮಾಡಕತ್ತಿದ್ರು ನಿಮಗೆ ಈ 50% ಕೋಟಾ ಸಿಗತೈತಿ. ಅದಕ್ಕೆ ನಾನು ಆ ಒಂದು ವಿಡಿಯೋ ಮಾಡೀನಿ. ಸೊ ಆ ಒಂದು ವಿಡಿಯೋ ಹೋಗಿ ನೋಡಿರಿ. ನಿಮಗೆ ಹೊಲ ಇಲ್ಲಂದ್ರೂ BSc agri ಮಾಡ್ಬೋದು ಅಂತೇಳಿ ನಿಮ್ಮ ಫ್ರೆಂಡ್ಸಿಗೆ ಹೇಳ್ರಿ ಹೋಗಿ. ಸೊ ಆ ಒಂದು ವಿಡಿಯೋನ ನೋಡಿರಿ, ನಿಮಗೆ ಕ್ಲಿಯರಾಗಿ ಇನ್ಫಾರ್ಮೇಷನ್ ಸಿಗ್ತೈತಿ ನಾ ಎಲ್ಲಿ ಹೋಗಿ ಏನು ಅಪ್ಲಿಕೇಶನ್ ಹಾಕೋಬೇಕಂತೇಳಿ. ಸೊ ಈ ಒಂದು ಆನ್ಲೈನ್ ವೆರಿಫಿಕೇಷನ್ ಮಾಡ್ತಾರಂತೆ. ಸೊ ಆ ಒಂದು KEA ಅರ್ಜಿ ನಮೂನೆಯಲ್ಲಿ ವಿದ್ಯಾರ್ಥಿಗಳು ಈ ಮೂಲಕ ಅವರು ಸೂಚಿಸಿರುವ ಪರೀಕ್ಷಾ ಕೇಂದ್ರಗಳನ್ನು ಅವಲಂಬಿಸಿ ಅಂತಹ ವಿದ್ಯಾರ್ಥಿಗಳ ಕೆಳಗೆ ತಿಳಿಸಿರುವ ದಾಖಲಾತಿಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹಾಗೂ ರಾಜ್ಯದ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳ ಅಧಿಕೃತ ಜಾಲತಾಣಗಳಲ್ಲಿ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಬಹುದು. ಓಕೆ, ನೀವು ಅಪ್ಲಿಕೇಶನ್ನ ನೀವು ಆನ್ಲೈನಲ್ಲಿ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಅಂತೇಳಿ ನೀವೆಲ್ಲ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಾಗ್ತೈತಿ. ಸೊ ನಿಮ್ಮ ಹಾಲ್ ಟಿಕೆಟ್ ಆಗ್ಬೋದು, ನಿಮ್ಮದು PUC hall ticket ಮತ್ತು CET hall ticket, ಆಮೇಲೆ ನಿಮ್ಮದು ಕೃಷಿ ಕೋಟಾ ಅಂತೇಳಿ ಏನೈತಲ್ಲ, ಅಥವಾ ಅದು ಕೃಷಿ ಕಾರ್ಮಿಕರ ಕೋಟಾನ ಆಗ್ಬೋದು, ಅಥವಾ ನಿಮ್ಮದು ಹೊಲ ವ್ಯವಸಾಯ ದೃಢೀಕರಣ ಪ್ರಮಾಣ ಪತ್ರ ಆಗ್ಬೋದು. ಈ ಎರಡರಾಗ ಯಾವ್ದಾರ ಒಂದು, ಎರಡರಾಗ ಯಾವ್ದು ಇದ್ರೂ ನಡೀತೈತಿ. ನಿಮ್ಮದು ಹೊಲ ಇರಬೇಕಾ, ಹೊಲದ ಉತ್ತಾರ ಇರಬೇಕಂತ ಏನಿಲ್ಲ. ಸೊ ನಿಮ್ಮದು ಹೊಲ ಕೃಷಿ ಕಾರ್ಮಿಕರ ಕೋಟಾದ ಒಂದು ಸರ್ಟಿಫಿಕೇಟ್ ಇದ್ರೂ ನಡೀತೈತಿ. ಅದಕ್ಕೆ ಏನೇನು ಸಂಬಂಧಪಟ್ಟಂಗೆ ಏನಿರ್ತೈತಲ್ಲ ಆ ಡಾಕ್ಯುಮೆಂಟ್ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೇಕು. ಸೊ ಅದು ಯಾವ ಯಾವ ದಿನಾಂಕದಂದು ಏನೇನು ಆಗ್ತೈತೆ ಅನ್ನೋದ್ರ ಬಗ್ಗೆನೂ ಮಾಹಿತಿ ಕೊಡ್ತೀನಿ. ವೀಡಿಯೋ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿರಿ. ಸೊ CET ಪರೀಕ್ಷಾ ಪ್ರಮಾಣ ಪತ್ರ, ಅಡ್ಮಿಷನ್ ಟಿಕೆಟ್, ನಿಮ್ದು ಏನು ಅಡ್ಮಿಷನ್ ಟಿಕೆಟ್ ಐತಲ್ಲ, ಸೊ ಅದು CETದ ಅದು, ಮತ್ತು ವ್ಯವಸಾಯಗಾರ ಅಥವಾ ಕೃಷಿ ಮತ್ತು ಕೃಷಿಗೆ ಸಂಬಂಧಿತ ಕೂಲಿ ಕಾರ್ಮಿಕರ ಪ್ರಮಾಣ ಪತ್ರ. ನಾ ಹೇಳಿನಲ್ಲ ನಿಮಗೆ, ಕೂಲಿ ಕಾರ್ಮಿಕರ ಪ್ರಮಾಣ ಪತ್ರ ಇದ್ರೂ ನಡೀತೈತೆ. ಸೊ ಅದ್ರದ್ದು ಒಂದು RD ಸಂಖ್ಯೆಯೊಂದಿಗೆ ಕಂದಾಯ ಇಲಾಖೆಯಲ್ಲಿ ಕೊಡುವ ಪ್ರಮಾಣ ಪತ್ರ ಅಥವಾ ಸ್ವೀಕೃತ RD ಸಂಖ್ಯೆಯೊಂದಿಗೆ. ಸೊ ಅದ್ರದ್ದು ಒಂದು ನೀವು ಅದು ಮೇನ್, ಯಾಕಂದ್ರೆ ನೀವು 50% ನೀವು ಕೋಟಾ ಪಡಿಬೇಕಂತಂದ್ರೆ ಆ ಸರ್ಟಿಫಿಕೇಟ್ ಕಂಪಲ್ಸರಿ ಇರ್ತೈತೆ ನಿಮಗೆ. ಸೊ ಆಮೇಲೆ ಅವಿಭಾಜ್ಯ ಕುಟುಂಬದಲ್ಲಿ ಪೂರಕ ಅದು ನಿಮ್ಮದು ವಂಶವೃಕ್ಷ ಪ್ರಮಾಣ ಪತ್ರ ಇದ್ರೆ ಅದು, ಆಮೇಲೆ ಆದಾಯ ಪ್ರಮಾಣ ಪತ್ರ, ನಿಮ್ಮದು ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, ಆಮೇಲೆ ಅಫಿಡವಿಟ್ ಒಂದು ಕೇವಲ ಕೃಷಿ ಒಂದೇ ಆದಾಯ ಹೊಂದಿದ್ದಲ್ಲಿ ಮಾತ್ರ. ಅಂದರೆ ನಿಮ್ಮದು ಕೇವಲ ಕೃಷಿ ಒಂದೇ ಆದಾಯ ಅಂದರೆ ಕೃಷಿಯಿಂದ ಅಷ್ಟು ನಿಮ್ಗೆ ಇನ್ಕಮ್ ಬರತ್ತಂದ್ರೆ ಅಫಿಡವಿಟ್ ಒಂದು, ಆಮೇಲೆ ಆದಾಯ ಪ್ರಮಾಣ ಪತ್ರದೊಂದಿಗೆ ಅದನ್ನು ನೀವು ಅಪ್ಲೋಡ್ ಮಾಡ್ಬೇಕು. ಪೋಷಕರು ಕೇವಲ ಕೃಷಿ ಒಂದೇ ಆದಾಯ ಮೂಲವೆಂದು ಸ್ವಂತ ಘೋಷಣೆಯೊಂದಿಗೆ ಕಡ್ಡಾಯ ಲಗತ್ತಿಸಬೇಕಾಗಿರುತ್ತದೆ. ಅಂದರೆ ನಿಮ್ಮ ತಂದೆ ಅಥವಾ ತಾಯಿಗೆ ಆ ಕೃಷಿಯಿಂದನ ನಿಮ್ಮದು ಒಂದು ಮೂಲ ಇನ್ಕಮ್ ಐತಿ ಅಂತ ಅನ್ನೋದನ್ನು ನೀವು ದೃಢೀಕರಣ ಮಾಡಬೇಕಾಗ್ತೈತಿ. ಇಲ್ಲ ಅದನ್ನು ಬಿಟ್ಟು ಬೇರೆ ಕಡೆಯಿಂದ ಜಾಬ್ ಐತಿ ಅಂದ್ರೆ ಅದಿಲ್ಲ, ಅದೇನು ಸಂಬಂಧಪಡಂಗಿಲ್ಲ ನಮಗಿಲ್ಲ. ಕೃಷಿಯಿಂದ ಅಷ್ಟ ಬರತೈತೆ ಅಂತಂದ್ರೆ ನೀವು ಅದ್ರದ್ದು ಒಂದು ಅಫಿಡವಿಟ್ 1 ಅನ್ನೋ ಒಂದು ಸರ್ಟಿಫಿಕೇಟ್ ನಿಮ್ಮ ಕಾಸ್ಟ್ ಇನ್ಕಮ್ ಜೊತೆಗೆ ಅದನ್ನು ಅಟ್ಯಾಚ್ ಮಾಡಿ ನೀವು ಅಪ್ಲೋಡ್ ಮಾಡ್ಬೇಕಾಗ್ತೈತಿ ಅಪ್ಲೋಡ್ ಮಾಡೋ ಟೈಮ್ನಾಗ. ಆಮೇಲೆ ವೇತನ ದೃಢೀಕರಣ ಪ್ರಮಾಣ ಪತ್ರ, ತಂದೆ ತಾಯಿ ನೌಕರರಲ್ಲಿದ್ದರೆ, ಅಂದರೆ ನಿಮ್ಮ ತಂದೆ ಅಥವಾ ತಾಯಿ ನೌಕರಿ ಒಳಗಿದ್ದರೆ ಅವ್ರದ್ದು ವೇತನ ಅಂದರೆ ವೇತನ ದೃಢೀಕರಣ ಪ್ರಮಾಣ ಪತ್ರ. ಆಮೇಲೆ ಖಾಸಗಿ ವೃತ್ತಿಯಿಂದ ಆದಾಯ ಪ್ರಮಾಣ ಪತ್ರ, ತಂದೆ ತಾಯಿ ಸ್ವಂತ ವ್ಯವಹಾರದಲ್ಲಿದ್ದರೆ, ಅಂದರೆ ನೀವು ಯಾರೋ ಬಿಸ್ನೆಸ್ ಮಾಡಕತ್ತಿದ್ರೆ, ನಿಮ್ಮ ತಂದೆ ಅಥವಾ ತಾಯಿ ಯಾರಾದರೂ ಬಿಸ್ನೆಸ್ ಮಾಡಕತ್ತಿದ್ರೆ ಅವ್ರದ್ದು ಆ ಒಂದು ಖಾಸಗಿ ವೃತ್ತಿಯಿಂದ ಆದಾಯ ಪ್ರಮಾಣ ಪತ್ರ. ನಂತರ ಅಫಿಡವಿಟ್ 2 ಆದಾಯ ಪ್ರಮಾಣ ಪತ್ರದೊಂದಿಗೆ ಎಲ್ಲ ಕೃಷಿ ಜೊತೆಗೆ ವೇತನ, ಖಾಸಗಿ ವ್ಯವಹಾರ, ಪಿಂಚಣಿ, ಇತರೆ ಆದಾಯ ಹೊಂದಿದ್ದಲ್ಲಿ, ಸೊ ಇವೆಲ್ಲ ಹೊಂದಿದ್ದಲ್ಲಿ ನೀವು ಒಂದು ಅಫಿಡವಿಟ್ 2 ಅನ್ನೋ ಒಂದು ಸರ್ಟಿಫಿಕೇಟ್ ತೊಗೊಂಡು ಅದ್ರ ಜೊತೆಗೆ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟು ನೀವು ಅಪ್ಲೋಡ್ ಮಾಡಬೇಕಾಗ್ತೈತಿ. ನಂತರ ಸೂಚನೆ ಏನು ಕೊಟ್ಟಿದ್ದಾರೆ ಅಂದ್ರೆ, ಆದಾಯ ಪ್ರಮಾಣ ಪತ್ರದಲ್ಲಿ ನಮೂದಿಸಿರುವ ಮತ್ತು ಅಫಿಡವಿಟ್ನಲ್ಲಿ ಸೂಚಿಸಿರುವ ಆದಾಯ ಒಂದೇ ಆಗಿರಬೇಕು. ಸೊ ನೀವು ಎಲ್ಲೂ ಮತ್ತೆ ಗೊಂದಲ ಮಾಡೋಂಗಿಲ್ಲ. ನೀವು ಗೊಂದಲ ಮಾಡಿದ್ರಿ ಅಂದ್ರೆ ಅದು ನಿಮ್ಮ ಮಕ್ಕಳಿಗೆ ಎಫೆಕ್ಟ್ ಆಕೈತಿ. ಸೊ ನೀವು ಹುಷಾರ್ಲೇ ಅಪ್ಲಿಕೇಶನ್ ಹಾಕ್ರಿ. ಒಮ್ಮೆ ರಿಜೆಕ್ಟ್ ಆತಂದ್ರೆ ಮತ್ತೆ ಏನು ಮಾಡೋಕ್ಕೆ ಬರೋಂಗಿಲ್ಲ. ಸೊ ಅದೇ ಥರ ಪ್ರಕ್ರಿಯೆಯಲ್ಲಿ ಸಲ್ಲಿಸಬೇಕಾದ ಶುಲ್ಕ, ಅಭ್ಯರ್ಥಿಗಳು ಆನ್ಲೈನ್ ಪರಿಶೀಲನೆಗೆ ಸಲ್ಲಿಸಬೇಕಾದ ಒಂದು 1000 ರೂಪಾಯಿ ಹಾಕಬೇಕಾಗ್ತೈತೆ ನೀವು ಆನ್ಲೈನ್ ಪರೀಕ್ಷೆ. ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಅಥವಾ ಇತರೆ 500 ರೂಪಾಯಿ ಹಾಕಬೇಕಾಕೈತಿ. ಸೊ 500 ರೂಪಾಯಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಪ್ರವರ್ಗ 1 SC ST ಮತ್ತು ಕ್ಯಾಟಗರಿ 1 ಸ್ಟೂಡೆಂಟ್ಗಳು 500 ರೂಪಾಯಿ. ಇನ್ನು ಉಳಿದಿರುವಂತಹ ಇತರೆ ಕ್ಯಾಟಗರಿ 2A 2B 3A 3B ಈ ಎಲ್ಲ ವಿದ್ಯಾರ್ಥಿಗಳು 1000 ರೂಪಾಯಿಯನ್ನು ನೀವು ಹಾಕಬೇಕಾಗ್ತದೆ. ಶುಲ್ಕ ತುಂಬಿದ ನಂತರವೇ ಶುಲ್ಕ ರಸೀದಿ ಹಾಗೂ ದಾಖಲೆಗಳನ್ನು ಸಲ್ಲಿಸಿದ ಮಾಹಿತಿಯನ್ನು ಅಭ್ಯರ್ಥಿಗಳು ಡೌನ್ಲೋಡ್ ಮಾಡಿಕೊಳ್ಳಲು ಸಾಧ್ಯ. ಶುಲ್ಕ ತುಂಬದೇ ಇದ್ದ ಪಕ್ಷದಲ್ಲಿ ಸಮಿತಿಗೆ ದಾಖಲಾತಿಗಳ ಪರಿಶೀಲನೆ ಸಾಧ್ಯವಾಗುವುದಿಲ್ಲ. ಸೊ ನೀವು ಅಪ್ಲಿಕೇಶನ್ ನೀವು ರೊಕ್ಕ ತುಂಬಿದ ಕೂಡಲೇ ನಿಮ್ಮದೊಂದು ಡಾಕ್ಯುಮೆಂಟ್ ಬರ್ತೈತಿ. ಆ ಒಂದು ಡಾಕ್ಯುಮೆಂಟ್ ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಡೌನ್ಲೋಡ್ ಮಾಡಿಕೊಂಡು ನಂತರ ತಾತ್ಕಾಲಿಕ ಆನ್ಲೈನ್ ದಾಖಲಾತಿಗಳ ಪರಿಶೀಲನಾ ಪ್ರಕ್ರಿಯೆ ವೇಳಾಪಟ್ಟಿ ಕೊಟ್ಟಿದ್ದಾರೆ. ಸೊ ವೇಳಾಪಟ್ಟಿ ನೋಡ್ರಿ ಕರೆಕ್ಟಾಗಿ. ಈಗ ಮ್ಯಾಗ ಅದು ಅಪ್ಲಿಕೇಶನ್ ಏನೇನು ಹಾಕಬೇಕು, ಹೆಂಗೆ ಏನೇನಂದ್ರೆ ಎಲ್ಲ ವಿಷಯ ಗೊತ್ತಾಯ್ತು. ಸೊ ಇವಾಗ ಅಪ್ಲಿಕೇಶನ್ ಹಾಕಿದ ಕೂಡಲೇ ಏನೇನು ಆಗ್ತೈತಿ, ಟೈಮ್ ಟೇಬಲ್ ಏನೇನು ಬಿಟ್ಟಾರ ಈ ಟೈಮ್ ಟೇಬಲ್ ಪ್ರಕಾರ ನಡೀತೈತಿ. ಸೊ ನೀವು ಅಪ್ಲಿಕೇಶನ್ ಅಭ್ಯರ್ಥಿಗಳು ಮೂಲ ದಾಖಲಾತಿಗಳನ್ನು ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಲು ಕರೆಕ್ಟಾಗಿ ತಿಳ್ಕೊಳ್ರಿ. ಇಲ್ಲಿ ಅಪ್ಲೋಡ್ ಮಾಡೋಕೆ ನಿಮ್ಗೆ 10ನೇ ತಾರೀಕಿಂತ ಅಂದ್ರೆ 10ನೇ ತಾರೀಕು ಏಪ್ರಿಲ್ 10ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಆಕೈತಿ. 15ನೇ ತಾರೀಕು ಮಧ್ಯರಾತ್ರಿ 12 ಗಂಟೆ ಮಟ್ಟ. ಹಂಗಂತೇಳಿ ರಾತ್ರಿ 11ಕ್ಕೆ ಕುಂದ್ರಕ್ಕೆ ಹೋಗ್ಬೇಡ್ರಿ. ಸೊ ಆದಷ್ಟ್ಲಾಗ 15ನೇ ತಾರೀಕಿನ ಒಳಗೆ ಹಾಕೊಳಕ್ಕೆ ಟ್ರೈ ಮಾಡಿರಿ. ಸುಮ್ಮನೆ ಆವಾಗ ಸರ್ವರ್ ಬಿಸಿ ಇರ್ತಾವೆ. ಸುಮ್ಮನೆ 12 ಗಂಟೆ ಮಟ್ಟ ಅಂತೇಳಿ ನಡೀತೈತಿ ಬಿಡು, 15ನೇ ತಾರೀಕು 11 ಗಂಟೆಗೆ ಹಾಕಕ್ಕೂ ಒಂದು ತಾಸನ್ನ ಮುಗಿತೈತಿ. ಇಂಥವೆಲ್ಲ ಶಣತನ ಮಾಡೋಕೆ ಹೋಗ್ಬೇಡ್ರಿ, ಸುಮ್ಮನೆ ಕಳ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. ಆಮೇಲೆ ಆನ್ಲೈನಲ್ಲಿ ದಾಖಲಾತಿಗಳ ಪರಿಶೀಲನೆ ಮತ್ತು ಪ್ರಾಯೋಗಿಕ ಪರೀಕ್ಷೆ ಅರ್ಹ ಅರ್ಹರಲ್ಲದ ಅಭ್ಯರ್ಥಿಗಳ ಪಟ್ಟಿ. ಅಂದರೆ ನೀವು ಅಪ್ಲಿಕೇಶನ್ ಹಾಕಿರ್ತೀರಿ, ನೀವು ಅರ್ಹರದಿರೋ ಅಥವಾ ಅರ್ಹರಿಲ್ಲೋ ಅನ್ನುವಂಥ ಒಂದು ನಿಮ್ಮದು ಮೆರಿಟ್ ಲಿಸ್ಟ್ ಏನಿರ್ತೈತಲ್ಲ ಆ ಒಂದು ಕೇಂದ್ರಗಳ ನಿಯೋಜಿತ ಸಮಿತಿ ಸದಸ್ಯರಿಂದ ಆಯಾ ವಿಶ್ವವಿದ್ಯಾಲಯ ನಿಯೋಜಿಸಿದ ದಿನಾಂಕ 17, 15ನೇ ತಾರೀಕು ಲಾಸ್ಟ್ ಮುಗೀತು ಡೇಟ್. ಆಮ್ಯಾಗ 17ನೇ ತಾರೀಕಿಗೆ ಏನೈತಲ್ಲ ಬೆಳಗ್ಗೆ 17ನೇ ತಾರೀಕಿಂತ 19ನೇ ತಾರೀಕಿನ ಮಟ್ಟ ಸಂಜೆ 5 ಗಂಟೆ ಒಳಗೆ ನೀವು ಅರ್ಹರದಿರೋ ಅರ್ಹರಿಲ್ಲೋ ಅಂದರೆ ನಿಮ್ಮದು ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಷನ್ ಮಾಡ್ತಾರವ್ರು. ನೀವು ಆ ಒಂದು 50% ಕೋಟಾಕ ಅರ್ಹರದಿರಿಲ್ಲೋ, ಎಲಿಜಿಬಲ್ ಅದಿರಿಲ್ಲೋ ಅನ್ನೋದನ್ನು ಕನ್ಸಿಡರ್ ಮಾಡ್ತಾರೆ ಅವ್ರು. ಆ 19 ತಾರೀಕಿನ ಒಳಗೆ 5 ಗಂಟೆ ಒಳಗೆ ನಿಮಗೊಂದು ವೆಬ್ಸೈಟ್ ಒಳಗೆ ಯೂನಿವರ್ಸಿಟಿ ವೆಬ್ಸೈಟ್ಗಳನ್ನಾಗೆಲ್ಲ ಬಿಟ್ಟಿರ್ತಾರೆ. ಆದಷ್ಟು ಲಗ ಹೋಗಿ ಅಷ್ಟರೊಳಗೆ ನೋಡ್ಕೊರಿ ನೀವು. ಅದಾದ ನಂತರ ಕೃಷಿ ಕೋಟಾದಡಿ ಅರ್ಹ ಅಥವಾ ಅನರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳು ಮತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಧಿಕೃತ ಜಾಲತಾಣಗಳಲ್ಲಿ ದಿನಾಂಕ 20-4-2024 17 ಮತ್ತು 19ರ ಒಳಗೆ ನಿಮ್ದೆಲ್ಲ ಅವರು ವೆರಿಫೈ ಮಾಡ್ತಾರೆ. ವೆರಿಫೈ ಮಾಡಿ 20ನೇ ತಾರೀಕಿಗೆ ಏನು ಮಾಡ್ತಾರೆ, ನಿಮ್ದು ಮಧ್ಯಾಹ್ನ 2 ಗಂಟೆ ನಂತರ ಆಯಾ ಯೂನಿವರ್ಸಿಟಿ ಒಳಗೆ ಅಥವಾ KEA website ಒಳಗೆ ನೀವು ಆ ಒಂದು ಪರೀಕ್ಷೆಗೆ ಎಲಿಜಿಬಲ್ ಅದಿರಿಲ್ಲ ಅಂಥೇಳಿ ಸೊ ನಿಮ್ಮದೊಂದು ವೆರಿಫೈ ಆಕೈತಿ. ಆಮೇಲೆ ಅನರ್ಹ ಅಭ್ಯರ್ಥಿಗಳಿಗೆ ಮಾತ್ರ ದಾಖಲಾತಿಗಳ ಬಗ್ಗೆ ಸ್ಪಷ್ಟೀಕರಣ. ಸೊ 22ನೇ ತಾರೀಕು ಏನಿರ್ತೈತಲ್ಲ, ನೀವು ಅನರ್ಹರಾಗಿರ್ತೀರಿ. ಸೊ ನೀವು ಆ ಅನರ್ಹರಾಗಿರೋದಕ್ಕೆ ನೀವು ಏನೇನು ಡಾಕ್ಯುಮೆಂಟ್ ಕೊಟ್ಟಿರ್ತೀರಿ, ನೀವು ಎದಕ್ಕೆ ಎಲಿಜಿಬಲ್ ಇಲ್ಲ ಅನ್ನೋದ್ರ ಬಗ್ಗೆ ನೀವು ಅವ್ರಿಗೆ ಕ್ಲಾರಿಟಿ ಕೊಡಬೇಕಾಗ್ತೈತಿ. ಸೊ ಅದಕ್ಕೆ ನಾನು ಹೇಳ್ತೀನಿ, ಕರೆಕ್ಟಾಗಿ ಡಾಕ್ಯುಮೆಂಟ್ಗಳು ಮಾಡಬೇಕಾದ್ರೆ ಕರೆಕ್ಟಾಗಿರೋ ಡಾಕ್ಯುಮೆಂಟ್ಗಳು ಕೊಡ್ರಿ. ಇಲ್ಲಾಂದ್ರೆ ನಿಮ್ಗೆ ಏನಾರ ಹೆಚ್ಚು ಕಡಿಮೆ ಮಾಡಿ ರಿಜೆಕ್ಟ್ ಮಾಡಿರಿ ಅಂದರೆ ನೀವು ಹೋಗಿ ಅದನ್ನು ನೀವು ರಿಜೆಕ್ಟ್ ಆಗಿರೋದಕ್ಕೆ ನೀವು ರೀಸನ್ ಕೊಡ್ಬೇಕು, ಈ ಡಾಕ್ಯುಮೆಂಟ್ ಯಾಕೆ ಹಿಂಗೈತಿ ಅನ್ನೋದನ್ನ ಅವ್ರು ಕೇಳಿದ್ದಕ್ಕೆ ನೀವು ಉತ್ತರ ಕೊಡಬೇಕಾಗ್ತೈತಿ. ಇಲ್ಲಂತಂದ್ರೆ ಸುಮ್ಮನೆ ಮತ್ತೆ ನೀವು ಅದನ್ನು ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಆಮೇಲೆ ಪ್ರಾಯೋಗಿಕ ಪರೀಕ್ಷೆಗಳ ಅರ್ಹ ಅಭ್ಯರ್ಥಿಗಳ ಪಟ್ಟಿಯನ್ನು ರಾಜ್ಯದ ಎಲ್ಲ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ 24ರಂದು ಮಧ್ಯಾಹ್ನ 2 ಗಂಟೆ ನಂತರ ಪ್ರಕಟಿಸಲಾಗುವುದು. ಪ್ರಾಯೋಗಿಕ ಪರೀಕ್ಷೆಗೆ ಅರ್ಹ ಅಭ್ಯರ್ಥಿಗಳ ಪಟ್ಟಿ ಅಂದರೆ ನೀವು ಪ್ರಾಕ್ಟಿಕಲ್ ಎಕ್ಸಾಮ್ಗೆ ನೀವು ಅರ್ಹರದೀರಿ ಅಂತೇಳಿ 24ನೇ ತಾರೀಕಿಗೆ ಮಧ್ಯಾಹ್ನ 2 ಗಂಟೆ ನಂತರ ನಿಮ್ಗೆ ಯೂನಿವರ್ಸಿಟಿ ಅಂದರೆ ನೀವು ಯಾವ ಯೂನಿವರ್ಸಿಟಿಗೆ ಅಪ್ಲಿಕೇಶನ್ ಹಾಕಿರ್ತೀರಿ ನೋಡಿರಿ, ಬೆಂಗಳೂರು ಅಂದರೆ ಬೆಂಗಳೂರು, ಧಾರವಾಡ ಅಂದರೆ ಧಾರವಾಡ, ರಾಯಚೂರು, ಶಿವಮೊಗ್ಗ, ನೀವು ನೋಡಿರಿ ಆ ಒಂದು ಯೂನಿವರ್ಸಿಟಿ ಆಫಿಷಿಯಲ್ ವೆಬ್ಸೈಟ್ ಇರ್ತೈತಿ. ಆ ಒಂದು ವೆಬ್ಸೈಟ್ ಕೆಳಗೆ ಅದಾವ, ನಿಮ್ಮನ್ನು ಅಲ್ಲಿ ತೋರಿಸ್ತೇನಂತೆ. ಆ ಒಂದು ವೆಬ್ಸೈಟ್ನಾಗ ಹೋಗಿ ನೀವು ಚೆಕ್ ಮಾಡ್ಕೋಬೋದು. ಸೊ ಅದಾದ ನಂತರ 24ನೇ ತಾರೀಕಿಗೆ ಒಳಗೆ ನೀವು ಏನಾರ ನೀವು ಎಲಿಜಿಬಲ್ ಅದಿರ ಅಂತೇನಾರ ಆ ಒಂದು ಲಿಸ್ಟ್ನಾಗ ನಿಮ್ಮ ಹೆಸರು ಇತ್ತಂದ್ರೆ ನೀವು ಹೋಗಿ ಹಾಲ್ ಟಿಕೆಟ್ನ 26ನೇ ತಾರೀಕಿಗೆ ಮಧ್ಯಾಹ್ನ 2 ಗಂಟೆ ಮ್ಯಾಗ ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು. CETದಲ್ಲ, ಇದು ಪ್ರಾಕ್ಟಿಕಲ್ ಎಕ್ಸಾಮ್ದು, ಇದು CET ಮುಗಿತೀಗ ಇದು ಪ್ರಾಕ್ಟಿಕಲ್ ಎಕ್ಸಾಮ್ಗೆ ನೀವು ಹೋಗಿ ಮತ್ತು 26ನೇ ತಾರೀಕಿಗೆ ಮಧ್ಯಾಹ್ನ 2 ಗಂಟೆ ಮ್ಯಾಗ ನೀವು ಹೋಗಿ ಡೌನ್ಲೋಡ್ ಮಾಡ್ಕೋಬೇಕು ಹಾಲ್ ಟಿಕೆಟ್. ಹಾಲ್ ಟಿಕೆಟ್ ಇಲ್ಲಾಂದ್ರೆ ಎಕ್ಸಾಮ್ಗೆ ಅಲೋ ಮಾಡ್ಕೊಡಂಗಿಲ್ಲ. ಪ್ರಾಕ್ಟಿಕಲ್ಗೆ ಮಧ್ಯೆ ಹೇಳತ್ತೀನಿ, ಕರೆಕ್ಟಾಗಿ ಹಾಲ್ ಟಿಕೆಟ್ 26ನೇ ತಾರೀಕು ಅಂದ್ರೆ 26ನೇ ತಾರೀಕು ಡೌನ್ಲೋಡ್ ಮಾಡ್ಕೊಂಬಿಡ್ರಿ ಸುಮ್ಮನೆ. ಆಮ್ಯಾಗ ಲಾಸ್ಟಿಗೆ ಸುಮ್ಮನೆ ಸರ್ವರ್ ಬಿಸಿ ಇತ್ತು ಹಂಗೆ ಹಿಂಗೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಪ್ರಾಯೋಗಿಕ ಪರೀಕ್ಷೆ ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳ 17 ಕೇಂದ್ರದಲ್ಲಿ ಏಕಕಾಲಕ್ಕೆ ದಿನಾಂಕ 30/4/2024 30ನೇ ತಾರೀಕಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ ನಡೀತೈತಿ. ಆಲ್ ಓವರ್ ಸ್ಟೇಟ್ನಾಗ, ನಮ್ಮ ಒಂದು ಕರ್ನಾಟಕ ಸ್ಟೇಟ್ನಾಗ ಅಟ್ ಅ ಟೈಮ್ 17 ಸೆಂಟ್ರ್ ಅದಾವೆ. 17 ಸೆಂಟ್ರ್ನಾಗ ಒಮ್ಮೆ ನಡೀತೈತಿ. ಅಲ್ಲಿ ಒಮ್ಮೆ ಇಲ್ಲಿ ಒಮ್ಮೆ ಒಂದು ದಿನ ಮತ್ತು ನಡೆಯಂಗಿಲ್ಲ. ಕರ್ನಾಟಕದಾಗ ಒಂದೇ ದಿನ ಒಂದೇ ಕಡೆ ಎಲ್ಲ ದಿನ ಕರೆಕ್ಟಾಗಿ 30ನೇ ತಾರೀಕು ನಡೀತೈತಿ. ಸೊ 30ನೇ ತಾರೀಕು ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. 9 ಗಂಟೆಗೆ ಪ್ರಾರಂಭ ಆಕೈತಿ. ಲೇಟಾಗಿ ಹೋಗಿದ್ದ ವಿದ್ಯಾರ್ಥಿಗಳನ್ನ ಅವರು ತೊಗೊಳಂಗಿಲ್ಲ ಅಂತ ಹೇಳಿ ಮೆನ್ಷನ್ ಮಾಡ್ಯಾರು. ಸೊ ದಯಮಾಡಿ ಲೇಟಾಗಿ ಹೋಗಕ್ಕೆ ಹೋಗಬೇಡ್ರಿ. ಸೊ ಕ್ಯೂ ಭಾಳ ಇರ್ತೈತಿ, ಹೋಗಿ ಪಾಳಿ ಹಚ್ಬೇಕಾಗ್ತೈತಿ, ಪಾಳಿ ಹಚ್ಚಿ ಎಕ್ಸಾಮ್ಗೆ ಹೋಗ್ಬೇಕಾಕೈತಿ. ಆದಷ್ಟು 9 ಗಂಟೆಗೆ ಐತಂದ್ರೆ ನೀವು 8 ಗಂಟೆಗೆ ಅಲ್ಲಿ ಇರ್ರಿ. ಯಾವತ್ತಿದ್ರೂ ಎಕ್ಸಾಮ್ ಸೆಂಟರ್ನಾಗ 1 ಅವರ್ ಮುಂಚಿತವಾಗಿ ಇರೋದು ಬೆಟ್ರ್. ಯಾಕಂತಂದ್ರೆ ಅಲ್ಲಿ ಏನರ ತಿದ್ದುಪಡಿ ನಡೀತಿರ್ತಾವು, ನಿಮ್ಗೆ ಅಲ್ಲಿ ಹೊಂದ್ಕೋಬೇಕಾಗ್ತೈತಿ ನೀವು. ಸೊ ಆದಷ್ಟು ಲಗ ಎಲ್ಲರೂ ಅಲ್ಲಿ ಇರಾಕೆ ಟ್ರೈ ಮಾಡಿರಿ. ಅದಾದ ನಂತರ ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳಲ್ಲಿ ದಿನಾಂಕ 4ನೇ ತಾರೀಕು, ಸೊ 30ನೇ ತಾರೀಕು ನೀವು ಎಕ್ಸಾಮ್ ಬರೀತೀರಿ, 4ನೇ ತಾರೀಕು ಮೇ ತಿಂಗಳನಾಗ ಏನೈತಲ್ಲ 4ನೇ ತಾರೀಕಿಗೆ 4 ಗಂಟೆಗೆ ಪ್ರಾಯೋಗಿಕ ಪರೀಕ್ಷಾ ಫಲಿತಾಂಶ ನಿಮ್ಮ ರಿಸಲ್ಟ್ 4ನೇ ತಾರೀಕು ಬರ್ತೈತಿ. 30ನೇ ತಾರೀಕು ಬರೀತೀರಿ, ಅದ್ರದ್ದು ಮುಂದಿನ ತಿಂಗಳು ಏಪ್ರಿಲ್ನಾಗ ಬರೀತೀರಿ, ಮೇನಾಗ ಅಂತಂದ್ರೆ 4ನೇ ತಾರೀಕು ರಿಸಲ್ಟ್ ಬರ್ತೈತಿ. ಅದನ್ನು ನಿಮ್ಮದು ಅಫಿಷಿಯಲ್ ವೆಬ್ಸೈಟ್ ಅಥವಾ KEA ವೆಬ್ಸೈಟ್ನಾಗ ನಿಮ್ಗೆ ಅನೌನ್ಸ್ ಮಾಡ್ತಾರೆ ಅವ್ರು. ಸೊ ನಿಮ್ದು ರಿಸಲ್ಟ್ ಬಂತು 4ನೇ ತಾರೀಕಿಗೆ ಅಂತ ತಿಳ್ಕೊರಿ. 4ನೇ ತಾರೀಕು ಬಂದ ನಂತರ ನೀವು ಸಂಬಂಧಿತ ಪ್ರಾಯೋಗಿಕ ಪರೀಕ್ಷಾ ಕೇಂದ್ರಗಳಲ್ಲಿ ಫಲಿತಾಂಶಕ್ಕೆ ಸಂಬಂಧಿಸಿದ ಅಭ್ಯರ್ಥಿಗಳಿಂದ ಅಪೇಕ್ಷೆ ಅಥವಾ ಮನವಿಗಳಾದರೂ ಇದ್ದಲ್ಲಿ ನಿಮ್ಮ ರಿಸಲ್ಟ್ನಾಗ ನಿಮ್ಗೆ ಏನಾರ ಅಸಮಾಧಾನ ಇತ್ತಪ್ಪ, ಇಲ್ಲ ಇದೇನೋ ಹೆಚ್ಚು ಕಡಿಮೆ ಆಗಬೇಕಾಗಿತ್ತು ಅಂತಿದ್ರೆ, ನೀವೇನಾರ ಮನವಿ ಸಲ್ಲಿಸ್ಬೇಕಂತಿದ್ರಪ್ಪ, 5ನೇ ತಾರೀಕಿನಿಂದ 6ನೇ ತಾರೀಕು ಸಂಜೆ 4 ಗಂಟೆ ಒಳಗೆ ನೀವು ಸಲ್ಲಿಸಬಹುದು. ನಿಮ್ಗೆ ಏನಾರ ಅದ್ರಾಗ ಕೀ ಆನ್ಸರ್ಗಳನ್ನ ತಪ್ಪಿತ್ತು, ನೀವೇನಾರ ಮನವಿ ಸಲ್ಲಿಸಬೇಕಾಗಿತ್ತು ಅಂದ್ರೆ 5ನೇ ತಾರೀಕಿಂತ 6ನೇ ತಾರೀಕಿನ ಒಳಗೆ 4 ಗಂಟೆ ಒಳಗೆ ನೀವು ಕಳಿಸ್ಬೇಕಾಗ್ತೈತಿ. 6ನೇ ತಾರೀಕು 4 ಗಂಟೆ ಒಳಗೆ ಕಳಿಸ್ರಿ. ಸೊ ಪ್ರಾಯೋಗಿಕ ಪರೀಕ್ಷೆ ಅಂತಿಮ ಫಲಿತಾಂಶವನ್ನು ರಾಜ್ಯದ ಎಲ್ಲ ಕೃಷಿ ಮತ್ತು ಕೃಷಿ ಸಂಬಂಧಿತ ವಿಶ್ವವಿದ್ಯಾಲಯಗಳಲ್ಲಿ ಮತ್ತು ಕರ್ನಾಟಕದ ಪರೀಕ್ಷಾ ಪ್ರಾಧಿಕಾರ ಅಧಿಕೃತ ಜಾಲತಾಣಗಳಲ್ಲಿ ದಿನಾಂಕ 8ನೇ ತಾರೀಕು. ಸೊ ಅದು 4ನೇ ತಾರೀಕು ಬಂದಿರೋದು ಅದು ತಾತ್ಕಾಲಿಕ ಇರ್ತೈತೆ, ಟೆಂಟೇಟಿವ್ ರಿಸಲ್ಟ್ ಇರ್ತೈತಿ. ಸೊ ಟೆಂಟೇಟಿವ್ ಆದ ಕೂಡಲೇ ನಾನು ಫೈನಲ್ ರಿಸಲ್ಟ್ ಬಿಡೋಕ್ಕಿಂತ ಮುಂಚಿತವಾಗಿ ನಾನು ಅವರು 5ನೇ ತಾರೀಕು ಮತ್ತು 6ನೇ ತಾರೀಕು 2 ದಿನ ನಿಮಗೆ ಎಡಿಟ್ ಮಾಡ್ಕೊಳಕ್ಕೆ ಏನಾರ ಅಂದರೆ ನಿಮ್ಗೆ ಏನಾರ ಹೆಚ್ಚು ಕಡಿಮೆ ಇತ್ತು ಅದು ಅದ್ರಾಗ ನೀವು ಅಲ್ಲಿ ಕೀ ಆನ್ಸರ್ನ ತಪ್ಪಿತ್ತಂದ್ರೆ ನೀವು ಮನವಿ ಸಲ್ಲಿಸ್ಬೋದು ಯೂನಿವರ್ಸಿಟಿಗೆ. ಮನವಿ ಸಲ್ಲಿಸಿ ಅಥವಾ ಏನೂ ಇಲ್ಲ ಅಂತಂದ್ರೂ ಇದ್ರೂ ಅವ್ರು ಮನವಿ ಸಲ್ಲಿಸಿದ್ದನ್ನೆಲ್ಲ ಕರೆಕ್ಷನ್ ಮಾಡ್ಕೊಂಡು ಮತ್ತೇನಾರ ಫೈನಲೈಸ್ ಮಾಡೋದಿತ್ತಂದ್ರೆ ಮಾಡಿ ನಿಮಗೆ ಫೈನಲೈಸ್ ಆಗಿ 8ನೇ ತಾರೀಕಿಗೆ ನಿಮಗೆ ಫೈನಲ್ ರಿಸಲ್ಟ್ ಅನೌನ್ಸ್ ಮಾಡ್ತಾರೆ ಅವ್ರು ಬೆಳಗ್ಗೆ 10 ಗಂಟೆಗೆ. 8ನೇ ತಾರೀಕಿಗೆ ಬಿಟ್ಟಿದ್ದು ಫೈನಲ್ ಅದು. ಅದಕ್ಕಿಂತ ಮುಂಚಿತವಾಗಿ ಅದಕ್ಕೆ ನೀವು ಏನಾರ ಡೌಟ್ ಇತ್ತಂದ್ರೆ 5, 6ನೇ ತಾರೀಕು 4 ಗಂಟೆ ಒಳಗೆ ಕಳ್ಸೋದು ಬೆಟ್ರ್. ಸೊ ಅದು 10ನೇ ತಾರೀಕು, ಅದು 8ನೇ ತಾರೀಕು ಆತಿ ಮುಗೀತು, ಅದಾದ ಕೂಡಲೇ ಅದು ಫೈನಲ್ ರಿಸಲ್ಟ್ ಆಕೈತಿ. ಸೊ ಇಲ್ಲಿ ವೆಬ್ಸೈಟ್ಗಳು ಅದಾವ ನೋಡ್ಕೊರಿ ಇದನ್ನು ಹೆಚ್ಚು ಈ ಒಂದು ವೆಬ್ಸೈಟ್ ಅದಲ್ಲ. ಸೊ ಇದು ಒಂದೇದು ಏನೈತಲ್ಲ www.uasbengaluru.in ಅದು GKVKದು, ಕೆಳಗಿಂದು University of Agriculture Science Dharwad UASD, UAS Bagalkot, UASH, UAHS University of Horticultural Science EDU ಶಿವಮೊಗ್ಗದ ಸಿರಿಕಲ್ಚರ್ದು, ಹಿಂಗೆ ಇವು ಅಷ್ಟು ಯೂನಿವರ್ಸಿಟಿವು ವೆಬ್ಸೈಟ್ ಅದಾವು. ಸೊ ನೀವು ಯಾವ ಯೂನಿವರ್ಸಿಟಿಗೆ ಸಂಬಂಧಪಡ್ತೀರಿ ನೋಡಿರಿ. ಸೊ ಆದಷ್ಟು ಈ GKVK Dharwad, Bagalkot, Shivamogga ಈ ಒಂದು ಯೂನಿವರ್ಸಿಟಿ ಅದಾವೆ ಇವು ಎಲ್ಲ. ಸೊ ಈ ಒಂದು ಮೇಲ್ನ್ಯಾಗ ಆದಷ್ಟು ಅಫಿಷಿಯಲ್ ಆಗಿ ಹೋಗಿ ಚೆಕ್ ಮಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಸೊ ಇದಿಷ್ಟು ಡೇಟ್ ಏನದಾವಲ್ಲ, ಈ ಡೇಟ್ ಪ್ರಕಾರನ ಎಲ್ಲ ನಡೀತೈತಿ. ಸೊ ಈ ಎಲ್ಲ ಡೇಟ್ಗಳನ್ನ ಆದಷ್ಟು ಗಮನದಾಗ ಇಟ್ಟುಕೊಂಡು ಎಲ್ಲ ವಿದ್ಯಾರ್ಥಿಗಳು ಆದಷ್ಟು ಚಂದ ಮಾಡಿ ಎಕ್ಸಾಮ್ ಬರೀರಿ. ಸೊ ಎಲ್ಲ 2024-25ನೇ ಸಾಲಿನಲ್ಲಿ ಬರೆಯುವಂತಹ ಪ್ರಾಕ್ಟಿಕಲ್ ಎಕ್ಸಾಮ್ ಬರೀತಕ್ಕಂತಹ ಎಲ್ಲ BSc ಅಗ್ರಿಗೆ ಬರಬೇಕಂತ ಇಷ್ಟಪಡ್ತಿರಕ್ಕಂತಹ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಆಲ್ the best. ಎಲ್ಲರೂ ಚಂದ ಮಾಡಿರಿ ಎಕ್ಸಾಮ. ಇವೆಲ್ಲ ರೂಲ್ಸ್ಗಳನ್ನ ಕರೆಕ್ಟಾಗಿ ತಿಳ್ಕೊಳ್ರಿ, ಇವೆಲ್ಲ ಫಾಲೋ ಮಾಡಿರಿ, ಏನು ಮಿಸ್ಟೇಕ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಅದ್ರ ಹೇಳಿನಲ್ಲ, ಡೇಟ್ ಐತಿ ಬಿಡು ಅಂಥೇಳಿ ಭಾಳ ಲೂಸ್ ತೊಗೊಳಕ್ಕೆ ಹೋಗಬೇಡ್ರಿ. ಯಾಕಂತಂದ್ರೆ ಲಾಸ್ಟ್ ಮೂಮೆಂಟ್ನಾಗ ಏನಾರ ಸರ್ವರ್ ಬ್ಯುಸಿ ಬಂತು ಹಂಗೆ ಹಿಂಗೆ ಅಂಥೇಳಿ ಕಳ್ಕೊಳಕ್ಕೆ ಹೋಗಬೇಡ್ರಿ. ಆದಷ್ಟು ಆ ಡೇಟ್ ಕೊಟ್ಟಿರ್ತಾರಂದ್ರೆ ಆ ಡೇಟಿಗೆ ಮುಗಿಸ್ಕೊಂಬಿಡ್ರಿ. ನೀವು ನಿಮ್ಮ ಶಾಣೆತನ ತೋರಿಸಿದ್ರಿ ಅಂದ್ರೆ ಮತ್ತೆ ಅವ್ರು ಶಾಣೆತನ ತೋರಿಸ್ತಾರೆ. ಸೊ ಹಾಗಾಗಿ ಏನು ಹಂಗೆ ಹೆಚ್ಚು ಕಡಿಮೆ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಎಲ್ಲರೂ ಚಂದ ಮಾಡಿ ಟೆನ್ಷನ್ ಇಲ್ದಂಗೆ ಎಕ್ಸಾಮ್ ಬರೀರಿ. ಸೊ ಎಲ್ರಿಗೂ all the best, thank you, ಧನ್ಯವಾದಗಳು.